ಎಷ್ಟನೇತೆ ಸಾಲಿಗೆ? ಎಂಟನೇತೆ. ಏನು ಮಾಡತ್ತೀರಿ? ಬುಟ್ಟಿ ಯಾಕೆ?
ಶಾಲೆಯ ಕಾಂಪೌಂಡ್ ಕಟ್ಟಲು ಶಾಲಾ ಮಕ್ಕಳ ಬಳಕೆ. ರಾಯ್ಬಾಗ್ ಪಟ್ಟಣದ ಸರಸ್ವತಿ ಕನ್ನಡ ಮಾಧ್ಯಮ ಶಾಲೆ ಬ್ಯಾಕುಡ್ ರೋಡ್ ಕೆನಾಲ್ ಹತ್ತಿರ ಇರುವ ಶಾಲಾ ಮಕ್ಕಳನ್ನ ತನ್ನ ಶಾಲೆಯ ಕಾಂಪೌಂಡ್ ಕಾಮಗಾರಿಗೆ ಬಾಲ ಕಾರ್ಮಿಕರಾಗಿ ಕೆಲಸ ಮಾಡಿಸಿಕೊಂಡಿದ್ದು ಈಗ ಎಲ್ಲೆಡೆ ಟೀಕೆ ವ್ಯಕ್ತವಾಗ್ತಾ ಇದೆ.
ನೀ ಎಷ್ಟನೇತೆ ಸಾಲಿಗೆ? ಎಂಟನೇತೆ. ಮತ್ತು ಇದನ್ನ ಕಾಲಕ್ಕೆ ತೊಂಬತ್ತರ.
ಶಾಲಾ ಮುಖ್ಯಸ್ಥರು ನಿಯಮಗಳನ್ನ ಗಾಳಿಗೆ ತೂರಿ ಕಾನೂನು ಮರೆತು ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಶಾಲೆಯ ಕಾಂಪೌಂಡ್ ಕಾಮಗಾರಿಗೆ ಮಕ್ಕಳನ್ನ ಬಳಕೆ ಮಾಡಿಕೊಂಡಿದ್ದು ಎಷ್ಟು ಸರಿ ಹೇಳಿ? ಅಧಿಕಾರಿಗಳೇ, ಇಂಥ ಶಾಲೆಗಳಿಗೆ ಮಕ್ಕಳನ್ನ ಸೇರಿಸಿ ವಿದ್ಯಾಭ್ಯಾಸಕ್ಕೆ ಪಾಠ ಮಾಡಬೇಕಾದದ್ದು ಹೊರತು ಮಕ್ಕಳಿಗೆ ಗುದ್ದಲಿ ಬುಟ್ಟಿ ಕೊಟ್ಟು ಕಟ್ಟಡ ಕಾರ್ಮಿಕರಾಗಿ ಕೆಲಸ ಮಾಡೋದಕ್ಕೆ ಅಲ್ಲ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳೇ, ಏನು ಹೇಳುತ್ತೀರಾ? ಏನೋ ಮಾಡಿದ್ದಾರೆ ಎಂದು ಕ್ರಮ ಕೈಗೊಳ್ಳಲಾಗದೆ ಸುಮ್ಮನೆ ಕಾರಣ ಕೇಳಿ ನೋಟಿಸ್ ಜಾರಿ ಮಾಡುತ್ತೀರೋ ಅಥವಾ ಕಾನೂನು ನಿಯಮ ಪ್ರಕಾರ ಕ್ರಮ ಕೈಗೊಳ್ಳುತ್ತೀರೋ? ಇನ್ನು ರಾಯ್ಬಾಗ್ ಕಾರ್ಮಿಕ ಇಲಾಖೆ ಅಧಿಕಾರಿಗಳೇ, ಈ ಸುದ್ದಿ ನೋಡಿದ ಮೇಲೆ ತಾವು ಪ್ರಕರಣ ದಾಖಲಿಸಿ ದಿಟ್ಟ ಕ್ರಮ ಕೈಗೊಳ್ಳುತ್ತೀರೋ? ಬಾಲ ಕಾರ್ಮಿಕರು, ಅದು ಶಾಲೆ ಹಾಸ್ಟೆಲ್ ವಿದ್ಯಾರ್ಥಿಗಳನ್ನ ಸಮವಸ್ತ್ರದಲ್ಲಿ ಕೆಲಸಕ್ಕೆ ತೆಗೆದುಕೊಂಡಿದ್ದು ನಾಚಿಕೆಗೇಡು ಕೆಲಸ ಅಷ್ಟೇ. ಬ್ಯೂರೋ ರಿಪೋರ್ಟ್, vartha varadi, Raibag.